ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಮಾನ್ಯ ಮುಖ್ಯಮಂತ್ರಿಗಳು ಶರಾವತಿಯ ಬುಡದಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಅಂತ ಹೇಳಿ ಹೊಸ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಇದು ಹಿಂದೆ 2017ರಿಂದ ಚಾಲ್ತಿ ಇರುವಂಥದ್ದು. ಈಗ ಅದನ್ನು ಮಾಡಬೇಕಂತ ಹೇಳಿ ಸುಮಾರು 8,644 ಸಾವಿರ ಕೋಟಿಯನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, DCM ಅವರು, ಜಾರ್ಜ್ ಸಾಹೇಬರು ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆ ಇಡೀ ದೇಶದಲ್ಲೇ ನಂಬರ್ 1 ಯೋಜನೆ. ಈ ಯೋಜನೆ ಇಡೀ ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ ಅಂಥ ದೊಡ್ಡ ಪ್ರಾಜೆಕ್ಟ್ ಇದು. ಇದು ನಮ್ಮ ಶರಾವತಿ ಡ್ಯಾಮಲ್ಲಿ 1500 ಮೆಗಾವಾಟ್ ಇದಾದರೆ ಇದರಿಂದ 2000 ಮೆಗಾವಾಟನ್ನು ತಗೊಳ್ಳಲಿಕ್ಕೆ ಅವಕಾಶ ಇದೆ ಇವತ್ತು. ಇದರಲ್ಲಿ ತಲಕಳೆ ಅಣೆಕಟ್ಟಿಂದ ಹಿಡಿದು ಗೇರ್ಸೊಪ್ಪದ ಅಣೆಕಟ್ಟು ಇವೆರಡೂಗಳು ತಗೊಂಡು ಎಲ್ಲ ಎರಡು ಅಣೆಕಟ್ಟುಗಳ ಮೂಲಕ ಇವತ್ತು ಈ ಪಂಪ್ ಸ್ಟೋರೇಜು ಇವತ್ತು ಕಾರ್ಯಗತ ಆಗಲಿಕ್ಕೆ ಈಗಾಗಲೇ ಕೇಂದ್ರದಿಂದ ಸಹ ಅಪ್ರೂವಲ್ ಆಗಿದೆ. ಇದು ಯಾಕಂತ ಹೇಳಿದ್ರೆ ಈಗ ಡ್ಯಾಮ್ ಕಟ್ಟಕ್ಕಾಗಲ್ಲ, ಡ್ಯಾಮ್ಗಳನ್ನು ಕಟ್ಟಲಿಕ್ಕೆ ಭಾಳ ಕಷ್ಟ ಇದೆ. ಇನ್ನು ಭಾಳ ವರ್ಷದಿಂದ ಯಾರೂ ಈಗ ಡ್ಯಾಮ್ ಕಟ್ಟಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಈಗ ಈ ರೀತಿಯ ಪಂಪ್ ಸ್ಟೋರೇಜನ್ನು ಮಾಡಿ ಶೇಖರಣೆ ಮಾಡಿ ವಿದ್ಯುತ್ತನ್ನು ಜನರಿಗೆ ಕೊಡುವಂಥದ್ದು ಭಾಳ ವಿಶೇಷವಾಗಿ ಇದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅಂತ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ಜನ್ರೇಷನಿಗೆ ಈಗ ಕರೆಂಟಿನ ಅಭಾವ ಭಾಳ ಇದೆ ಇವತ್ತು. ಮುಂದೆ ಜನಸಂಖ್ಯೆ ಈಗ ಇರುವಂಥ 6.5-7 ಕೋಟಿ ಜನಸಂಖ್ಯೆ ಮುಂದೆ ಇನ್ನೂ ಜಾಸ್ತಿ ಹೋಗ್ತಾನೆ ಇರುತ್ತೆ. ಅಂಥ ಜನಸಂಖ್ಯೆಗೆ ಹಿಂದೆ ಯಡಿಯೂರಪ್ಪನವರು ಇದ್ದಂಥ ಕಾಲದಲ್ಲಿ ಎಲ್ಲೋ ಬೇರೆ ಕಡೆ ರಾಜ್ಯದಿಂದ ವಿದ್ಯುತ್ತನ್ನು ನಾವು ಖರೀದಿ ಮಾಡಿ ಕೊಡುವಂಥ ಪರಿಸ್ಥಿತಿ ಬಂದಿತ್ತು. ಇವತ್ತು ಕಲ್ಲಿದ್ದಲು ಸಿಗೋದು ಕಷ್ಟ ಇದೆ. ಅಂಥದ್ರಲ್ಲಿ ಇವತ್ತು ಈ ಯೋಜನೆಯನ್ನು ಬೃಹತ್ ಮಟ್ಟದ 8,644 ಸಾವಿರ ಕೋಟಿಯ ಈ ಮೊತ್ತದಲ್ಲಿ ಇವತ್ತು ಒಂದು ಯೋಜನೆ ಜಾರಿಯಾಗುತ್ತೆ. ಅದರ ಕಂಪನಿ ಮೇಘಾ ಇಂಜಿನಿಯರ್ ಕಂಪನಿ ಅಂತ, ಮೇಘಾ ಇಂಜಿನಿಯರ್ ಅವರ ಒಂದು ಕಂಪನಿ ಟೆಂಡರನ್ನು ತೆಗೆದುಕೊಂಡಿದೆ. ಇದರಲ್ಲಿ ಒಂದಿಷ್ಟು ಫಾರೆಸ್ಟ್ ಹೋಗ್ತದೆ. ಅದರಲ್ಲಿ ಸುಮಾರು ನಮ್ಮ ಇದ್ರ ಪ್ರಕಾರ 34 ಎಕರೆ ಹೋಗುತ್ತೆ ಅಂತ ಹೇಳಿ, ಹೆಕ್ಟರ್ ಹೋಗುತ್ತೆ ಅನ್ನೋದನ್ನ ಇವತ್ತು ಅಂದಾಜು ವೆಚ್ಚವನ್ನು ಮಾಡಿದ್ದಾರೆ. ರೆವಿನ್ಯೂನು ಸಹ ಸುಮಾರು ಟೋಟಲ್ 140 ಎಕರೆ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಇವೆಲ್ಲವನ್ನ ಸರಿಗೂಡಿಸ್ಕೊಂಡು ಇವತ್ತು ಫಾರೆಸ್ಟ್ ಇಲಾಖೆಯೂ ಸಹ ಅದಕ್ಕೆ ಸಂಬಂಧಪಟ್ಟಕ್ಕೆ ಏನು ಅವರಿಗೆ ಎಕ್ಸ್ಟ್ರಾ ಜಾಗ ಬೇಕು, ಇನ್ನೊಂದು ಬೇಕು, ಅವೆಲ್ಲ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಹಾಗಾಗಿ ಈ ಒಂದು ಯೋಜನೆಯನ್ನು ಇವತ್ತು ಜಾರಿಗೊಳಿಸ್ತದೆ. ಸುಮಾರು 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 10 ಮೀಟರ್ ವ್ಯಾಪ್ತಿಯ ಕಾಂಕ್ರೀಟ್ ಸುರಂಗ ಮಾರ್ಗ ಬರುತ್ತೆ ಇದರಲ್ಲಿ, ದೊಡ್ಡ ಇದು ಇದರಲ್ಲಿ. ಹಾಗಾಗಿ ಇದರ ಜೊತೆಗೆ ಇವತ್ತು ಅಲ್ಲಿ ಭಾಳ ಜನರು ತಿಳ್ಕೊಂಡ್ಬಿಟ್ಟಿದ್ದಾರೆ, ತುಂಬ ಒತ್ತುವರಿ ಆಗುತ್ತೆ, ಭಾಳ ಜನ ಮುಳುಗಡೆ ಸಂತ್ರಸ್ತರನ್ನೇ ಮತ್ತೆ ತೆರವುಗೊಳಿಸ್ತಾರೆ ಅಂತೇಳಿ ವಾಟ್ಸಪ್ಪಲ್ಲಿ ಇನ್ನೊಂದರಲ್ಲಿ ಸುದ್ದಿ ಮಾಡ್ತಾ ಬಂದಿದ್ದಾರೆ. ಇದರಲ್ಲಿ ಬರೀ ಕೇವಲ 8 ಎಕರೆ, 8.5 ಎಕರೆ ಮಾತ್ರ, 8 ಎಕರೆ 32 ಗುಂಟೆ ಮಾತ್ರ ನಾವು ಅದು ತೆಗೆದುಕೊಳ್ತಾ ಇದ್ದೀವಿ. ಇನ್ನೊಂದಿಷ್ಟು ಜನರದ್ದು, ಒಂದು ಸ್ವಲ್ಪ ಜನರದ್ದು ಖಾತೆ ಇಲ್ಲದ ಒಂದಿಷ್ಟು ಜನರದ್ದಿದೆ. ಇಷ್ಟು ಬಿಟ್ಟರೆ ಅಲ್ಲಿ ಯಾವುದೇ ಹೆಚ್ಚುವರಿ ಆಗಲ್ಲ. ಹೆನ್ನೆ ಭಾಗದಲ್ಲಿ 8 ಎಕರೆ 32 ಗುಂಟೆ ಮಾತ್ರ ಇವತ್ತು ತೆಗೆದುಕೊಳ್ಳೋಕ್ಕೆ ಅವಕಾಶ ಇದೆ. ಅದನ್ನು ನಾವು ಈಗ ನೋಟಿಸ್ ಕೊಟ್ಟಿರ್ತಾ ಇದ್ದೀವಿ, ಅವರಿಗೆ ಮಾತುಕತೆಯನ್ನು ನಡೆದೀವಿ. ಅವರು ಸಹ ಹಳ್ಳಿಯ ಭಾಗದವರು ಪುನರ್ವಸತಿಗೆ ಮತ್ತು ಇದಕ್ಕೆ ಒಪ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಮಾತುಕತೆ ಮಾಡಿ 2-3 ಮೀಟಿಂಗ್ ಮಾಡಿ ಮೊನ್ನೆ DC ಮೂಲಕ ಮಾತುಕತೆ ಆಗಿದೆ. ಅವರು ಸಹ ಒಪ್ಕೊಂಡಿದ್ದಾರೆ. ಒಂದಿಷ್ಟು ಪರಿಸರವಾದಿಗಳು ಹೀಗೆ ಒಂದಿಷ್ಟು ಜನ ಒಂದಿಷ್ಟು ಮಾತಾಡಿದ್ದಾರೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ಇಷ್ಟು ಇದ್ದರೆ ಇದರಲ್ಲಿ ಆಮೇಲೆ ನೀರಿನ ಹರಿವು ಮತ್ತು ಇತರ ಬಗ್ಗೆ ಪರಿಸರದ ಹಾನಿ ಅಂತೆಲ್ಲ ಭಾಳ ಜನ ಹೇಳಿದ್ದಾರೆ. ಇದು ಯಾವುದೂ ಹಾನಿ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಯೋಜನೆಯಿಂದ ಭಾಳ ಈ ರಾಜ್ಯದ ಜನರಿಗೆ ಕರೆಂಟಿನ ಸಮಸ್ಯೆಯನ್ನು ಹೋಗಲಾಡಿಸೋಕ್ಕೆ ಅನುಕೂಲ ಆಗುವಂಥ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವತ್ತು. ಇದಕ್ಕೆ ನನಗಂತೂ ಖುಷಿ ಇದೆ. ಯಾಕಂದರೆ ಮುಂದಿನ ಪೀಳಿಗೆಗೆ ಕರೆಂಟ್ ಬೇಕಾಗಿದ್ದರಿಂದ ಆಗಿದೆ. ಎಲ್ಲ ಸಣ್ಣ ಪುಟ್ಟ ಇದ್ದರೆ ಅದನ್ನು ಇದು ಮಾಡ್ತೀವಿ. ಮತ್ತು ಆ ಜನರಿಗೆ 8 ಎಕರೆ 32 ಗುಂಟೆ ಇದ್ದಂಥವರಿಗೆ ಅವ್ರು ಏನೇನು ಕೇಳಿದ್ದಾರೆ ಅವೆಲ್ಲ ತೆಗೆದುಕೊಂಡಿದ್ದೀವಿ. ಅದು ರಾಜ್ಯ ಸರ್ಕಾರ ಈಗಾಗಲೇ ಒಪ್ಕೊಂಡಿದೆ. ಮತ್ತು ಅವರಿಗೂ ಒಂದಿಷ್ಟು ಕೆಲಸ ಕೊಡಬೇಕು ಅಂತಲೂ ಸಹ ನಾವು ಹೇಳಿದ್ದೀವಿ. ಆ 8 ಕುಟುಂಬಕ್ಕೆ ಮತ್ತು ಇತರರಿಗೂ ಸಹ ನೌಕರಿ ಕೊಡಿಸ್ಬೇಕು ಆ ಭಾಗದಲ್ಲಿ ಮತ್ತು KPCಯಲ್ಲಿ ಅಂತಲೂ ಸಹ ನಾವು ಈಗಾಗಲೇ ಅವ್ರಿಗೆ ಹೇಳಿದ್ದೀವಿ. ಅವರು ಅದನ್ನು ಸಹ ಈಗ ರಾಜ್ಯ ಸರ್ಕಾರ ಒಪ್ಕೊಳ್ತಿದೆ. ಮತ್ತು ಬಗರ್ಕಂ ಮಾಡ್ಕೊಂಡು ಒಂದಿಷ್ಟು ಜನ ಇದ್ದಾರೆ, ಅವರಿಗೂ ಸಹ ಕೊಡಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಕೇಳಿದ್ದೀನಿ. ಅದಕ್ಕೂ ಸಹ ಎಲ್ಲದಕ್ಕೂ ಒಪ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಕಾಮಗಾರಿ ಬೇಗ ಮುಗಿಬೇಕು, ಬೇಗ ಆಗಬೇಕು ಅನ್ನೋದು ನಮ್ಮೆಲ್ಲರ ಭಾವನೆ ಇದೆ. ಅದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ಅಲ್ಲಿಯ ಏನು ಜನನೂ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ಇದಕ್ಕೆ ಸಂಪೂರ್ಣ ಸಹಕಾರ ಆಗತ್ತಂತ ನಾವು ತಿಳ್ಕೊಂಡಿದ್ದೀವಿ.